Welcome back to Harsha Keerthi vlog. ಎಲ್ಲರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡ್ಯೂಟಿಗೆ ಹೋಗಬೇಕು. ಡ್ಯೂಟಿ ಇಲ್ಲ, ಬಟ್ ಪಾರ್ಸಲ್ ಇದೆ, ಪಾರ್ಸಲಿಗೆ ಹೋಗ್ತಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಕಾಫಿ ಟೀ ಮಾಡ್ತಾವಳೆ, ಕಾಫಿ ಇಲ್ಲ. ಟೀ ಜೊತೆಗೆ ಒಳ್ಳೆ ಬಂದು ತಿಂದು ಪಾರ್ಸಲಿಗೆ ಹೋಗ್ತೀನಿ. ಆಮೇಲೆ ಬಂದು ಟಿಫನ್ ಮಾಡ್ತೀನಿ. ಅಷ್ಟೊತ್ತಿಗೆ
ಪಲಾವ್ ಮಾಡ್ತೀನಿ.
ಪಲಾವ್ ಮಾಡಿರ್ತಾಳೆ, ಪಲಾವ್ ತಿಂದು ಬಾರಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಯಾವ್ದಾರು ಪಾರ್ಸಲ್ ಇದ್ದರೆ ಪಾರ್ಸಲಿಗೆ ಹೋಗ್ತೀನಿ. ಈ ಥರ ಬಂದು ಮಧ್ಯೆ 10 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ ನೋಡಿ.
ಬಾರ ಇಲ್ಲಿ ಚರಣ, ಬಾಯ್ ಬಾಯ್ಲಿ ಬಾಯ್ಲಿ
ಏನೋ ಹೇಳಕ್ ಬಂದ, ವಿಡಿಯೋ ಓಪನ್ ಮಾಡಿದ್ದಕ್ಕೆ ರಿಟರ್ನ್ ಹೋಗ್ತಾವನೆ
ಅಷ್ಟೇ ಒಂದು
ಅಷ್ಟೇ.
ಮಾತಾಡ್ರಿ ಏನಾದ್ರು
ಏನು ಮಾತಾಡೋಣ
ಏನಾದ್ರು.
ಈಗ? ಬ್ರೆಡ್ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದೀವಿ.
ಅದು ಒಂದು ತಿಂತಾರೆ, ಇವನು ನಾಲ್ಕು ನಾಲ್ಕು ಹೊಟ್ಟೆ ತುಂಬ ಅದನ್ನೇ ತಿಂತಾವನೆ. ಇವನು ತಿನ್ನೋದೇ ಇಲ್ಲ.
ಅವನು ಅನ್ನ ಕೊಟ್ಟರು ತಿನ್ನಲ್ಲ ಅವನು. ಗಾಯ್ಸ್, ಇವತ್ತು ಕೀರ್ತನ ಪೂಜೆ ಎಲ್ಲ ಮಾಡಿದಾಳೆ ಮನೇಲಿ. ನೋಡಿ ಹೇಗೆ ಮಾಡಿದಾಳೆ,
ಡೈಲಿ ಒಬ್ಬೊಬ್ರು ಮಾಡ್ತೀವಿ, ಅದ್ರಲ್ಲೇನು
ಚೆನ್ನಾಗಿ ಮಾಡಿದಾಳ. ಹೂವು ಎಲ್ಲ ಒಳ್ಳೆ ಸಖತ್ತಾಗಿ ಮುಡಿಸಿದಾಳೆ ದೇವ್ರಿಗೆ. ಇವಾಗ ನನಗೆ ಟಿಫನ್ ಹಾಕ್ಕೊಡ್ತಿದ್ದಾಳೆ. ಪಲಾವ್ ಮಾಡಿದಾಳೆ. ಪಲಾವ್ ಮೇಲೆ ಮೊಸರು ಬಜ್ಜಿ ಇಲ್ವಾ?
ಇದೆ ಇದೆ ಎಲ್ಲದೂ ಇದೆ.
ಉಪ್ಪಿನಕಾಯಿ?
ಆಗ್ತಿಲ್ವಾ?
ಓ ಓಕೆ ಓಕೆ. ಇವಾಗ ಟಿಫನ್ ಮಾಡಬೇಕು, ಹೊಟ್ಟೆ ಹಸಿತೈತೆ ಸಿಕ್ಕಾಪಟ್ಟೆ. ಗಾಯ್ಸ್, ಕೀರ್ತನ ಇವತ್ತು ಪಲಾವ್ ಮಾಡೋದನ್ನ ರೆಸಿಪಿ ತೋರ್ಸೋಕ್ಕೆ ಏನೇನೋ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಅಷ್ಟೊತ್ತಿಗೆ ಚರಣನ ಫೋನು ಆಫ್ ಆಗೋಯ್ತು. ಇವಾಗ ಹೋಗಿ ಡಿಸ್ಪ್ಲೇ ಹಾಕ್ಸ್ಕೊಂಬಂದಿದ್ದಾನೆ.
ಅದು ಇನ್ನೂ ಎಷ್ಟು ದಿನಕ್ಕೆ ಮತ್ತೆ ಸತ್ತೋಗುತ್ತೋ ಗೊತ್ತಿಲ್ಲ.
ಅದಕ್ಕೆ ಬೇಜಾರಾಗಿದ್ದಾಳೆ, ನಾನು ಡಿಶ್ ಮಾಡೋದನ್ನು ತೋರಿಸ್ಲಿಲ್ವಲ್ಲ ಅಂತ.
ಮೂವಿ ನೋಡೋಕ್ಕಾಗತ್ತಿಲ್ಲ.
ಗಾಯ್ಸ್, ಫೈನಲಿ ನಿನ್ನೆಯಿಂದ ಟಿಕೆಟ್ ತೊಗೊಂಡು ಇವತ್ತು ಮೂವಿ ಬಂದಿದ್ದೀವಿ. ನೋಡೋಣ ಮೂವಿ ಹೇಗಿರುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ಸಿಗ್ತೀನಿ ಮೂವಿ ಆದಮೇಲೆ. ನೋಡಿ ಹೆಂಗೆ ನಿಂತಾರೆ ಕ್ರೌಡ್ ನೋಡಿ ಗಾಯ್ಸ್, ಎಷ್ಟೊಂದು ಕ್ರೌಡ್ ಇದೆ. ಕೀರ್ತನೇ ಮೂವಿಗೆ ಹೋಗ್ಬೇಕು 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 ಅಂತ ಫೈನಲಿ ಇವತ್ತು ಕರ್ಕೊಂಡ್ ಬಂದ್ಬಿಟ್ಟಿದ್ದಾಳೆ.
ನಾನು ಕರ್ಕೊಂಬಂದಿಲ್ಲ, ನಾನು 2ನೇ ತಾರೀಕು ಹೋಗೋಣ ಹೋಗೋಣ ಅಂತ ಇವರೇ ಹೇಳ್ತಿದ್ದಿದ್ದು
ಮೂವಿ ರಿಲೀಸ್ ಆಗಿದ್ದ ದಿನಾನೇ ಹೋಗ್ಬೇಕು, ನಾನು ಫಸ್ಟ್ ಡೇ ಫಸ್ಟ್ ಶೋನೇ ಹೋಗ್ಬೇಕು ಅಂತ ಕೂತಿದ್ಲು.
ಅಂತ ಹೇಳಿದೆ. ಆದ್ರೆ ಕರ್ಕೊಂಬಂದ್ರೆ ಅದು ಎಷ್ಟು 7
ಏನಾಗ್ತೈತೆ?
ತಲೆ ನೋವ್ತೈತೆ, ಮೂವಿ ನೋಡೋಕ್ಕಾಗಲ್ಲ. ಇನ್ನೊಂಚೂರು ಹಚ್ಕೊಂಬಂದ್ಬಿಟ್ರೆ ಸರಿ ಆಗುತ್ತೆ.
ಮನೇಲಿ ಮಲ್ಕೋಬೇಕು ತಾನೆ, ತಲೆ ನೋವು ಯಾಕೆ ಬರ್ತೀಯಾ?
ಅಲ್ಲಿ ನೋಡ್ತೀನಿ ಒಂಚೂರು ತರಾನ, ಇನ್ನೂ ಸ್ಟಾರ್ಟ್ ಆಗೋದು 10:20ಕ್ಕೆ ಬರ್ತಿದ್ದೀರ.
ನಾವು ಬರಲ್ಲ, ನೀನೇ ಹೋಗಿ ತಗೊಂಬ.
ನಾವು ಬರಲ್ಲ, ನೀನೇ ಹೋಗ್ಬಾ.
ಕಾಸು ಕೊಡು
ಯಾವ ತಗ,
ಬರ್ರಿ ತರಾನ.
ಇಲ್ಲ
5 ರೂಪಾಯಿ ಕೊಡ್ತೀನಿ, ತಗೊಂಡ್ ಬಾ.
ಗಾಯ್ಸ್, ಮೂವಿ ಬಂದ್ಬಿಟ್ಟು ತಲೆನೋವು ತಲೆನೋವು ಅಂತವಳೆ. ಈಗ ಮೂವಿ ಸ್ಟಾರ್ಟ್ ಆಗೋ ಟೈಮಲ್ಲಿ ಅಲ್ಲಿ ಹೊರಗಡೆ ಹೋಗೋಣ ಅಂತವಳೆ ಇವಾಗ.
ಏ 5 ನಿಮಿಷ ಬರೋಣ ಇಲ್ಲೇ ಹೊರಗೆ.
5 ನಿಮಿಷನೂ ಬರಲ್ಲ ನಾವು, ಸುಮ್ಮನೆ ಇರು. ಯಾವ 5 ನಿಮಿಷ? ಗಾಯ್ಸ್, ನಾನು ಈ ಥರ ಇದ್ದೀನಿ, ಮಂಜಣ್ಣ ಥರ ಇದ್ದೀನಿ ನಾನು ಈ ಥರ.
ಚೇಂಜ್ ಇದು ಛತ್ರಿ ಕಟಿಂಗು, ಇದು ಪಾಂಡಿ ಕಟಿಂಗು.
ಏನು ಅಚೀವ್ ಮಾಡ್ತವಳೆ ಅಂದರೆ. ಗಾಯ್ಸ್, ಈ ರೇಂಜಿಗೆ ಕ್ರೌಡು ಯಾವ ಮೂವಿಯಲ್ಲೂ ಕೂಡ ನೋಡಿರಲಿಲ್ಲ. ಬಟ್ ಕಾಂತಾರದಲ್ಲಿ ಮಾತ್ರ ಹೆವಿ ಕ್ರೌಡ್ ಇದೆ ನೋಡಿ. 7 ಡೇಸ್ ಆದರೂ ಈ ರೇಂಜಿಗೆ ಕ್ರೌಡು. ಗಾಯ್ಸ್, ಒಳಗೆ ಬಂದು ನಮ್ಮ ಸೀಟಲ್ಲಿ ನಾವು ಕೂತಿದ್ದೀವಿ. ಸೀಟ್ ಹುಡುಕೊಂಡು, ಸೀಟ್ ಯಾವುದು ಎಲ್ಲಿ ಅಂತ ಒಂದು ಗೊತ್ತಾಗ್ತಿರ್ಲಿಲ್ಲ ಇಲ್ಲಿ. ಬಟ್ ಫೈನಲಿ ಸಿಕ್ತು, ಕೂತಿದ್ದೀವಿ. ಇವಾಗ ಮೂವಿ ಸ್ಟಾರ್ಟ್ ಆಗುತ್ತೆ. ಗಾಯ್ಸ್, ಫೈನಲಿ ಮೂವಿ ನೋಡಿಕೊಂಡು ಹೋಗ್ತಾ ಇದೀವಿ ಮನೆಗೆ. ಮೂವಿ ಮಾತ್ರ ಮಸ್ತಾಗಿತ್ತು ಗಾಯ್ಸ್. ಕನ್ನಡದಲ್ಲೂ ಈ ಥರ ಮೂವಿ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆ ರೇಂಜಿಗೆ ಮೂವಿ ಇತ್ತು. ಬಟ್ ನೀವು ಒಂದ್ಸತಿ ಥಿಯೇಟ್ರಿಗೆ ಹೋಗಿ ನೋಡಿ ಮೂವಿ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Okay, good night, love you, bye.